Hi, hello, welcome to the channel. ಇವತ್ತು ನಾವು ನಮ್ಮ ಪವಿತ್ರನ ಆಲ್ಬಮ್ ಇಸ್ಕೊಂಬರಕ್ಕೆ ಬಂದಿದ್ದೀವಿ.
ಆಲ್ಬಮ್ ತೊಗೊಂಡು ಗಿಫ್ಟ್ ಅಂಗಡಿ ಬಂದು ಗಿಫ್ಟ್ ಪ್ಯಾಕ್ ಮಾಡ್ಸೋಣ ಅಂದ್ಕೊಂಡ್ವಿ. ಅದಕ್ಕೆ ಗಿಫ್ಟ್ ಪ್ಯಾಕ್ ಮಾಡಿಸ್ತಾ ಇದ್ದೀವಿ ಅದನ್ನೇ ಆಲ್ಬಮ್ನ. ಮದುವೆಯಲ್ಲಿ ಗೋಲ್ಡ್ ಕೊಡೋದು, ಅದು ಕೊಡೋದು ಇದ್ದೇ ಇರುತ್ತಲ್ಲ, ಅದಕ್ಕೋಸ್ಕರ ಒಂದು ಅಲ್ಲಿ ಫೋಟೋ ಶೂಟ್ ಮಾಡಿಸಿದ್ವಿ ನಾವು. ಅದರದ್ದೇ ಆಲ್ಬಮ್ ಗಿಫ್ಟ್ ಪ್ಯಾಕ್ ಮಾಡ್ತಾ ಇರೋದು. ಅಲ್ಲೇ ನಮ್ಮ ಯಜಮಾನ್ರು ವಿರಾಟ್ ಕೊಹ್ಲಿದು RCB ಕಪ್ಪಿಂದು ಫೋಟೋ ತೊಗೊತಿದ್ರು ಫೋಟೋ ಜೊತೆಗೆ.
Hi, hello, welcome to the channel. ಇವತ್ತು ನಾವು ನಮ್ಮ ಪವಿತ್ರಂದು ಮದುವೆ ಹಲ್ದಿ ಶಾಸ್ತ್ರದ ಆಲ್ಬಮ್ ಇಸ್ಕೊಂಬಂದೀವಿ. ಅದನ್ನು ಈ ಥರ ಪ್ಯಾಕ್ ಮಾಡಿಸ್ಕೊಂಬಂದಿದ್ದೀವಿ. ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ. ಇಲ್ಲಿ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ, ಯಾವುದೋ ಬರ್ತಡೇ ಪಾರ್ಟಿ ಐತೆ ಅಂತೇಳಿ ಗಿಫ್ಟ್ ತಗೊಂಬಂದೀವಿ. ಈಗ ಅವಳಿಗೆ ಸರ್ಪ್ರೈಸ್ ಕೊಡೋಕಂತ ಬಂದಿದ್ದೀವಿ. ಬನ್ನಿ. ಇಲ್ಲಿ ಬಾ.
ನಾವು ಫಸ್ಟ್ ಏನು ಅಂದ್ಕೊಂಡಿದ್ವಿ ಅಂದರೆ, ಅವರು ಹುಡುಗನವರು ಗಂಡಿನ ಕಡೆಯವ್ರು ಫೋಟೋ ಶೂಟ್ ಮಾಡಿಸ್ತಾರೆ, ಆ ಫೋಟೋ ಏನು ಬೇಡ ಅಂದ್ಕೊಂಡಿದ್ವಿ. ಆದರೂ ನಾವು ಹಳದಿ ಶಾಸ್ತ್ರ, ಅವ್ರ ಮದುವೆದು, ನಮ್ಮ ಪವಿತ್ರನ ಮದುವೆದು ಹಳದಿ ಶಾಸ್ತ್ರದ್ದು ಫೋಟೋ ಮಾಡಿಸ್ಲೇಬೇಕು, ಫೋಟೋ ಶೂಟು ಅಂದ್ಕೊಂಡಿದ್ವಿ. ಆಮೇಲೆ ಅವರು ಇಲ್ಲ, ನಮಗೆ ಫೋಟೋ ಶೂಟ್ ಮಾಡ್ಸೋಕ್ಕಾಗಲ್ಲ ಅಂದರು. ಮತ್ತೇನು ಮಾಡಬೇಕಾಗತ್ತೆ, ಮತ್ತೇನು ಮಾಡೋಕ್ಕಾಗುತ್ತೆ, ಅವರು ಮಾಡ್ಸೋಕ್ಕಾಗಲ್ಲ ಅಂದರೆ ಜೀವನದಲ್ಲಿ ಮದುವೆ ಒಂದೇ ಸರಿ ಬರೋದು. ನಾವಂತೂ ನಮ್ಮ ಮದುವೆಯಲ್ಲಿ ಫೋಟೋ ಶೂಟ್ ಅದೆಲ್ಲ ಮಾಡಿಸ್ಲೇ ಇಲ್ಲ, ಹಳದಿ ಕಾರ್ಯಕ್ರಮ ಅವೆಲ್ಲ ಮಾಡಲೇ ಇಲ್ಲ. ಅದಕ್ಕೋಸ್ಕರ ನಾವು ಮಾಡಿಸ್ಕೊಂಡಿಲ್ಲ, ಇವಳಿಗಾದರೂ ಮಾಡ್ಸೋಣ ಅಂದ್ಕೊಂಡು. ಗೋಲ್ಡು, ಮದುವೆಗೆ ಗೋಲ್ಡ್ ಕೊಡೋದು, ಅದು ಕೊಡೋದು ಇದ್ದೇ ಇರುತ್ತೆ ಯಾವಾಗಲೂ. ಎಲ್ಲರೂ ಗೋಲ್ಡ್ ಕೊಟ್ಟೇ ಕೊಡ್ತಾರೆ. ಗೋಲ್ಡ್ ಯಾವಾಗ ಬೇಕಿದ್ದರೂ ತೊಗೋಬೋದು. ಅದಕ್ಕೋಸ್ಕರ ಒಂದು ಫೋಟೋ ಶೂಟ್ ಮಾಡಿಸ್ಬಿಡೋಣ ನನ್ನ ಕಡೆಯಿಂದ ಅಂದ್ಕೇಳಿ, ಅದೇ ಗಿಫ್ಟ್ ಆಗಿಬಿಡ್ತೈತೆ ಅವಳ ಮದುವೆದು ಅಂತೇಳಿ ನಾನು ಫೋಟೋ ಶೂಟ್ ಮಾಡಿಸ್ಬಿಟ್ಟೆ. ಫೋಟೋ ಶೂಟ್ ಅಂದರೆ ಹಳದಿ ಕಾರ್ಯಕ್ರಮ ಫೋಟೋ ಶೂಟ್ ಇಟ್ಕೊಂಡಿದ್ವಿ. ಆವಾಗ ಸ್ವಲ್ಪ ಸಿಂಗಲ್ಸ್ ಎಲ್ಲ ಅವಳು ತೆಗ್ಸಿದ್ವಿ. ಅವಳಿಗೆ ತುಂಬ ಖುಷಿ ಆಯಿತು. ಎಷ್ಟು ಖುಷಿ ಅಂದರೆ, ನಾವು ನಮ್ಮ ಇಡೀ ಫ್ಯಾಮಿಲಿಲಿ ಯಾರು ಕೂಡ ಹಳದಿ ಶಾಸ್ತ್ರ ಫೋಟೋ ಶೂಟೇ ಮಾಡಿಸಿಲ್ಲ, ನಾವು ಕೂಡ ಮಾಡಿಸಿಲ್ಲ. ಏನೋ ಅವಳಿಗೆ ಖುಷಿ ಆಯ್ತಲ್ಲ, ಅಷ್ಟೇ ಸಾಕು ನಮಗೆ. ನಮ್ಮ ಪವಿತ್ರಾಗೆ ಅವಳು ತುಂಬ ಖುಷಿ ಆದ್ಲು. ಅದು ನೋಡಿ ನಮಗೆ ತುಂಬ ಖುಷಿ ಆಯಿತು. ನಮಗಂತೂ ಎಷ್ಟು ಖುಷಿ ಆಯ್ತಂದರೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೂ ಕೂಡ ಆಗ್ತಿಲ್ಲ. ಅವಳಿಗೂ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ. ಎಷ್ಟು ಖುಷಿ, ಒಳೊಳಗೇ ಖುಷಿ ಪಡ್ತಿದ್ದಾಳೆ. ನೀನು ನೋಡಿ ನೋಡ್ತಾನೆ ನಗ್ತಾಳೆ. ಅದಕ್ಕೋಸ್ಕರ ತುಂಬ ಆಸೆ ಇತ್ತು, ಮಾಡಿಸ್ಲೇಬೇಕು ಅಂದ್ಕೊಂಡು ಎಷ್ಟೊಂದು ಕಡೆ ಅಡ್ಡಾಡ್ಬಿಟ್ವಿ. ತುಂಬ ದುಡ್ಡು ಹೇಳ್ತಾಯಿದ್ರು. ಹೆಂಗೋ ಒಂದು ಮಾಡಿ ಲಾಸ್ಟ್ ಫಸ್ಟ್ ಪರಿಚಯ ಇದ್ದರು, ಅವ್ರಿಗೋಸ್ಕರ ಹೆಂಗೋ ಒಂದು ಮಾಡಿ ಫೋಟೋಶೂಟ್ ಮಾಡಿಸೇ ಬಿಟ್ವಿ ನಾವು. ಅವಳಿಗೆ ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾರೂ ಇಲ್ಲ. ಅದಕ್ಕೋಸ್ಕರ ಅವ್ರ ಅಮ್ಮನೂ ಫಸ್ಟ್ ಅಮ್ಮನೂ ಅವ್ರ ಅಮ್ಮನೂ ತೀರ್ಕೊಂಡೋಗ್ಬಿಟ್ರು. ಯಾವಾಗಲೂ ನಮ್ಮ ಜೊತೆಯಲ್ಲೇ ಇದ್ದವಳಲ್ಲ, ಅವಳಿಗೆ ಏನು ಇಷ್ಟ ಏನಿಲ್ಲ ಅಂತ ನಮಗೆ ಗೊತ್ತಾಗುತ್ತೆ. ನಾವು ಈಗ ನಾವು ಹೆಂಗೆ ಇಷ್ಟನೋ ಅವಳಿಗೂ ಹಂಗೆ. ಎಷ್ಟೊಂದೆಲ್ಲ ಆಸೆಗಳು. ಇವಾಗ ಮದುವೆ ಅಂದರೆ ಎಲ್ಲರಿಗೂ ಒಂದಲ್ಲ ಒಂದು ಆಸೆ ಇದ್ದೇ ಇರುತ್ತೆ. ಅದನ್ನು ಎಲ್ಲರೂ ಹೇಳ್ಕೊಂತಾರೆ ಅಪ್ಪ ಅಮ್ಮನ ಜೊತೆಗೆ. ಅದಕ್ಕೋಸ್ಕರ ಅವಳು ಏನೂ ಹೇಳ್ಕೊತಿದ್ದಿಲ್ಲ, ಎಲ್ಲ ಮನಸ್ಸಲ್ಲೇ ಇಟ್ಕೊತಿದ್ಲು. ಈಗ ಬೇರೆ ಎಲ್ಲ ಫ್ರೆಂಡ್ಸು ಮದುವೆದು ಫೋಟೋಶೂಟ್, ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡಿಸ್ತಿದ್ರು. ಇವರಿಗೆ ಆಗಲ್ಲ, ಗಂಡಿನ ಕಡೆಯವ್ರು ಆಗಲ್ಲ ಅಂದಮೇಲೆ ಸುಮ್ಮನೆ ಆಗ್ಬಿಟ್ಟಿದ್ಲು, ಏನೂ ಹೇಳ್ತಿದ್ದಿಲ್ಲ. ಬಟ್ ಅವ್ರ ಫ್ರೆಂಡ್ ಕೂಡ, ಅವ್ನ ಫ್ರೆಂಡ್ದು ಮದುವೆ ಇತ್ತು, ಅವಳ ಫ್ರೆಂಡ್ದು. ಅವಳೆಲ್ಲ ಡೈಲಿ ಒಂದೊಂದು 2 days to go, 5 days to go ಅಂತ ಫೋಟೋ ಹಾಕ್ತಿದ್ಲು. ನೋಡಿ, ಏನೋ ಒಂದು ಆಸೆ ಅವಳಿಗೂ. ಅದಕ್ಕೋಸ್ಕರ ನಾನು ಏನು ಮಾಡಿದ್ನಿ ಅಂದ್ರೆ, ಅದು ಪ್ರೀ ವೆಡ್ಡಿಂಗ್ ಫೋಟೋಶೂಟನ್ನು ಮಾಡಿಸ್ತಾ ಇಲ್ಲ, ಇದನ್ನೇ ಮಾಡಿಸ್ಬಿಡೋಣ, ಅದ್ರ ಮೂಲಕ ಇದು ಆಸೆ ತೀರೋಗುತ್ತೆ ಅಂದ್ಕೊಂಡು ಇನ್ನು ಹಳದಿ ಶಾಸ್ತ್ರದ್ದು ಫೋಟೋಶೂಟ್ ಮಾಡಿಸಿದ್ವಿ ನಾವು. ತೋರಿಸ್ಬಿಡ.
ತಡಿ ತಡಿ.
ಫಸ್ಟಿಂದ ಇವಾಗ ಹಲವ ಫೋಟೋ ಮೇಲೆ ಚೆನ್ನಾಗಿದೆ ನಮ್ಮ ಮೇಲೆ.
ಸೂಪರ್ ಐತಿ. ಏನಾಯ್ತು, ತನುಷಿಂದ ಹಾಕ್ಸಿದ್ರ ಸ್ಟೋನ್ ಕಿತ್ರ ಕೇಳ್ತಿದ್ವು.
ಇದು ಚೆನ್ನಾಗೈತೆ.
ನಮಗೆ ಇದು ಈಗ ಚೆನ್ನಾಗೈತಿ.
ಸ್ಟೋನ್ ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ, ಸ್ಟೋನ್ ಹಾಕಿಲ್ಲ ಅಂದ್ರೆ ಬೇಕು.
ಇವ್ರು ಯಾರು ಸ್ಪೆಕ್ಟ್ ಹಾಕೊಂಡು ನಿಲ್ಕೊಂತಾರಲ್ಲ?
ಇದ್ರ ಗಿರಿ ಗಿರಿ.
ಇಲ್ಲಿ ನೋಡ, ಇಲ್ಲಿ ನೋಡ, ನಾನು ಆಗಲೇ ಬರೀ ಚಿನ್ನಾರ್ದಷ್ಟೇ.
ಕರೆಕ್ಟ್ ಎಕ್ಸೈಟ್ಮೆಂಟ್ನಾಗ ಅದಳ ಪವಿ, ಫುಲ್ ಎಕ್ಸೈಟ್ಮೆಂಟ್. ಹೆಂಗ ಅನ್ಸೈತಿ ಆಲ್ಬಮ್? ಚೆನ್ನಾಗೈತಾ?
ಸೂಪರ್ ಐತಿ.
ಏನೋ ಒಂದೆರಡು ಜಾಸ್ತಿ ಹೇಳ ಅನಿಸಿಕೆ ಮಾತುಗಳು.
ಭಾರಿ ಚೆನ್ನಾಗಿ ಬಂದವು ಫೋಟೋ.
ಅಣ್ಣ ನಮ್ಮ
ಚೆನ್ನಾಗೈತೆ. ಒಟ್ಟು ಖುಷಿ ಆತಾ ಆಲ್ಬಮ್ ನೋಡಿ?
ನಮ್ಮ ಅಣ್ಣ
ಮತ್ತೆ ಇದು ಯಾವಾಗ ಮಾಡ್ಸೋದು? ಮತ್ತೆ ಯಾವಾಗ ಮಾಡ್ಸೋದು ಅಂತ ಆಲ್ಬಮ್? ಏನೋ ಒಂದು ಮೆಟರ್ನೈಟಿ ಮಾಡ್ಸೋದಾ? ಚೆನ್ನಾಗೈತಾ? ಖುಷಿ ಆತಾ? ಇದು ನೋಡು, ಹಿಂದೆ ನೋಡು, ಹಿಂಗ್ ಹಿಡ್ಕ. ತಡಿ, ನಮ್ಮ ಇವ್ರು ಫೋಟೋಗ್ರಾಫರ್ ತಗೊಂತಾರ. ಹಿಂದೆ ಟರ್ನ್ ಮಾಡು.
ಹಾಂ, ತಡಿ ಒಂದು ನಿಮಿಷ. ಹಿಂಗೆ ಹಿಡ್ಕ, ಹಿಂಗೆ ಹಿಡ್ಕೋಬೇಕು. ಇಲ್ಲಿ ಹಿಡ್ಕ ಹಿಂಗೆ. ಹಾಂ, ತಡಿ ಒಂದು ನಿಮಿಷ ನೋಡೋಣ. ಹಿಂಗೆ ಹಿಡ್ಕ. ಹಾಂ, ಇಷ್ಟ ಹಿಡ್ಕ. ಹಾಂ, ನಾವಿಬ್ರು ಕಾಣ್ತೀವಾ?
ಕಾಣ್ತೀರಿ.
ಹಾಂ, ಹೆಂಗಿದ್ದಾವ ಆಲ್ಬಮ್?
ಚೆನ್ನಾಗಿ.
ತಡಿ ಒಂದು ನಿಮಿಷ, ಇದನ್ನ ಕೊಡಿ, ಒಂದು ಮೈಕ್ ತಗೊಂತೀವಿ. ಹೆಂಗಿದೆ ಆಲ್ಬಮ್ ನಿಮ್ಮ ಅನಿಸಿಕೆ ಹೇಳಿ.
ಸೂಪರ್ ಐತಿ.
ಅಲ್ಲಿ ನೋಡ್ಕೊಂಡು ಮಾತಾಡ್ರಿ, ವಿಡಿಯೋ ಮಾಡ್ತಾ ಇದ್ದಾರೆ ನಮ್ಮ ತನುಷ್ ಅವರು.
ಸೂಪರ್ ಐತಿ.
ಚೆನ್ನಾಗೈತಾ? ಖುಷಿ ಆತಾ? ಖುಷಿನಾ? ಸ್ವಲ್ಪ ಖುಷಿನ, ಭಾಳ ಖುಷಿನ?
ಮಾತಾ ಬರೋ ಖುಷಿ.
ಇವತ್ತು ರಾತ್ರಿ ಊಟ ಇಲ್ಲ ಅಂದ್ರೆ ನಡೀತೈತಾ?
ಹೇಳಿದ್ವಿ.
ಚೆನ್ನಾಗೈತಾ?
ತಗೀರಿ ತಗೀರಿ.
ಇವ್ರು ಅಡ್ಡಡ್ಡು ಬರ್ತಿದಾರ ಇವರು ವಿಡಿಯೋಗ್ರಾಫರ್. ಸ್ವಲ್ಪ ಸೈಡ್ ನಿಂತ್ಕೊಂಡು ವಿಡಿಯೋ ಮಾಡ್ರಿ. ನಾವು ಹಂಗ ಹೇಳಿದ್ರೆ ಇದನ್ನ ಆಲ್ಬಮಿಗೆ ರೊಕ್ಕ ರೊಕ್ಕ ಕಳಿಸ್ತಿದ್ದಲ್ಲ ವಿಡಿಯೋಗ್ರಾಫರ್. ನಿಜಾಗ್ಲೂ ಚೆನ್ನಾಗಿದೆ.
ಚೆನ್ನಾಗಿ ಬಂದೈತಿ.
ಖುಷಿ ಆತಾ?
ಓಪನ್ ಮಾಡ್ರಿ.
ನಮ್ ತನುಷಂದು ಇತ್ತಲ್ಲ ಮ್ಯಾಲ್ ಕವರ್, ಹಂಗೆ ಇರ್ಬೇಕಿತ್ತು. ಇದು ಚೆನ್ನಾಗಿದೆ.
ಇದ ಚೆನ್ನಾಗೈತಿ.
ಅಲ್ಲ? ನನಗಂತೂ ಭಾಳ ಈಗಲ್ಲ.